ಒಂದು ಒಳ್ಳೆ ಟೂರಿಸ್ಟ್ ಪ್ಲೇಸ್ ಅಂತಾನು ಹೇಳ್ಬೋದು, ಒಂದು ಒಳ್ಳೆ ಭಕ್ತಿ ಇರುವಂತ ಒಂದು ಜಾಗ ಅಂತಾನು ಹೇಳ್ಬೋದು. ಭಕ್ತರು ತುಂಬಾ ಜನ ಇದಾರೆ. ಗೌರ್ಮೆಂಟ್ ಇಂದ ಏನು ಸಹಕಾರ ಇಲ್ಲದೆ ಭಕ್ತರೆಲ್ಲ ಸೇರಿ ಮಾಡಿರೋ ಒಂದು ದೇವಸ್ಥಾನ. ಗೋಪುರ ಎಲ್ಲ ಆಗೈತೆ.
ಎಲ್ಲ ಆಗೈತೆ, ಕಳಸ ಇಡಕ್ ಹಾಕ್ತಿದೀವಿ.
ಹಾ ಹಾ
ಫ್ರೆಂಡ್ಸ್, ಇವತ್ತು ನಾವು ನಮ್ಮ ದಾವಣಗೆರೆಯ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತಿನ ದಿನ ದೇವಸ್ಥಾನದ ಕಟ್ಟಡದ ನಿರ್ಮಾಣದ ಕುತೂಹಲಕಾರಿ ವಿಷಯಗಳ ಅದ್ಭುತವಾದಂಥ ಒಂದು ವಿಡಿಯೋ, ಯಾರು ಸ್ಕಿಪ್ ಮಾಡಬೇಡಿ. ಮೈಲಾರಲಿಂಗೇಶ್ವರನ ಭಕ್ತರಿಗಂತೂ ತುಂಬ ಇಷ್ಟ ಆಗುತ್ತೆ, ಕೊನೆವರೆಗೂ ನೋಡಿ. ಇವಾಗ ನಾವು ನೋಡ್ತಾ ಇರೋದು ದೇವಸ್ಥಾನದ ಮೇನ್ ಎಂಟ್ರೆನ್ಸ್, ಅಂದ್ರೆ ಮುಖ್ಯ ದ್ವಾರ. ದೇವಸ್ಥಾನದ ಒಳಗಡೆ ಬರ್ತಿದ್ದಂಗ್ಲೇ ನಾವು ಗರುಡಗಂಬ ನೋಡ್ತೀವಿ. ಮತ್ತೆ ದೇವಸ್ಥಾನದ ಸುತ್ತ ಒಳಗಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ 4-5 ಮೆಟ್ಲುಗಳ ತರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದೈತೆ ಕಂಪ್ಲೀಟ್ ಲುಕ್ ಮಾತ್ರ. ಹಿಂದೆ ದೇವಸ್ಥಾನಕ್ಕೆ ಅಂದ್ರೆ ನಮ್ಮ ಮನೆ ದೇವರು ಮೈಲಾರಕ್ಕೆ ಹೋಗ್ಬೇಕು ಅಂತಂದ್ರೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋಗ್ಬೇಕಿತ್ತು ಅಂತ ಹೇಳ್ತಾ ಇದ್ರು. ಯಾಕಪ್ಪ ಅಂತಂದ್ರೆ ಕೊಂಕಣ ಸುತ್ತಿ ಅಂದ್ರೆ ಮೂರು ಕಡೆ ತುಂಗಭದ್ರಾ ನದಿ, ಪೂರ್ವದಿಂದ ಪಶ್ಚಿಮದವರೆಗೆ, ಮತ್ತೆ ಅದೇ ನದಿ ಉತ್ತರಕ್ಕೂ ಸಹ ತಿರುಗಿರೋದ್ರಿಂದ ಒಂದು ಕಡೆ ಪರ್ವತದ ಸಾಲುಗಳು ಅಂದ್ರೆ ಮಣಿಚೂಲ ಪರ್ವತಗಳು ಇರೋದ್ರಿಂದ ಇವಾಗಿನ ತರ ಅಭಿವೃದ್ಧಿ ಆಗಿರ್ಲಿಲ್ಲ, ಸಲೀಸಾಗಿ ಹೋಗಿ ಬರೋ ಹಾಗಿರ್ಲಿಲ್ಲ. ಹಾಗಾಗಿ ಭಕ್ತರಿಗೆ ತುಂಬಾ ತೊಂದರೆ ಆಗುತ್ತೆ ದೇವಸ್ಥಾನಕ್ಕೆ ಹೋಗಿ ಬರೋದು ಅಂತೇಳಿ ಎಲ್ಲೆಲ್ಲಿ ಮೈಲಾರಲಿಂಗೇಶ್ವರನ ಭಕ್ತರಿದ್ದಾರೆ ಅಲ್ಲಲ್ಲಿ ದೇವಸ್ಥಾನನ ಕಟ್ಟಿಸಿ ದೇವರ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿದ್ರು ಅನ್ನೋದೊಂದು ಪ್ರತೀತಿ ಇದೆ. ಹಾಗಾದ್ರೆ ನಮ್ಮ ದಾವಣಗೆರೆಯ ಕೊಂಡಜ್ಜಿ ರೋಡ್ ಶ್ರೀ ಕ್ಷೇತ್ರ ಶಿಬಾರದ ಮೈಲಾರಲಿಂಗೇಶ್ವರನ ದೇವಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇರ್ಬೋದು? ನಮ್ಮ ಮನೆಯವ್ರಿಗೆ ಕೇಳಿದ್ರೆ ಅವರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವರು 12 ವರ್ಷದವ್ರು ಇದ್ದಾಗಲೇ ಅವ್ರಿಗೆ ದೇವರು ಹೊರೆ ಹೊರಿಸಿದ್ರಂತೆ. ಹಾಗಾಗಿ ಅದನ್ನೆಲ್ಲ ತಿಳ್ಕೊಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ನಂಗಂತೂ ಇದೆ, ನಿಮಗೂ ಸಹ ಇದೆ ಅಲ್ವಾ? ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವಾಗ ನಮ್ಮ ದೇವಸ್ಥಾನದ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿ ಇವಾಗ ಓಪನಿಂಗಿಗೆ ಸಿದ್ಧ ಆಗೈತೆ. ಅಂದ್ರೆ ಇದೇ ಮೇ 5ನೇ ತಾರೀಕಿಂದ ಶುರುವಾಗ್ತಾ ಇದಾವೆ ಎಲ್ಲಾ ಕೆಲಸ ಕಾರ್ಯಗಳು. ಅಂದ್ರೆ ಕುಂಭ ಆಯ್ತು, ಕಳಸ ಆಯ್ತು, ಹೋಮ ಹವನಗಳು, ಮತ್ತೆ ನಮ್ಮ ದೇವರುಗಳ ಮೂರ್ತಿಗಳು ಎಲ್ಲ ನೂತನವಾಗಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತೈತೆ.
ಫ್ರೆಂಡ್ಸ್, ನಮ್ಮ ದೇವಸ್ಥಾನ 10 ವರ್ಷಗಳಿಂದ ಅಂದ್ರೆ ಇವಾಗ ಓಪನಿಂಗ್ ಆಗ್ತಾ ಇದೆ. ತುಂಬಾ ಖುಷಿ ಆಗ್ತೈತೆ. ತುಂಬಾ ದಿನಗಳ ನಂತರ, ಅಂದ್ರೆ ಯಾವಾಗ್ಲೂ ಬರ್ತಾ ಇದ್ದಾಗ ಯಾವಾಗ ಓಪನಿಂಗ್ ಆಗುತ್ತೆ, ಯಾವಾಗ ಓಪನಿಂಗ್ ಆಗುತ್ತೆ ಅಂತ ತುಂಬಾ ಸರಿ ನಮ್ಮ ಮನಸ್ಸನ್ನ ನಾವೇ ಕೇಳ್ಕೊಂಡಿರ್ತೀವಿ. ಆಕ್ಚುಲಿ ನೀವಂತೂ ಅನ್ಕೊಂಡೇ ಇರ್ತೀರಾ, ನನ್ಗೂ ಆತರ ತುಂಬಾ ಸರಿ ಅನ್ಸಿದೆ. ಫೈನಲಿ ನಮ್ಮ ದೇವಸ್ಥಾನ ಇವಾಗ ಓಪನಿಂಗ್ ಆಗ್ತಾ ಇದೆ. ಈಗ ಇನ್ನೂ ವರ್ಕ್ ನಡೀತಾ ಇದೆ. ಇವಾಗ ಓಪನಿಂಗ್ ನೆಕ್ಸ್ಟ್ ಮಂತ್ ಇದೆ ಅಂದ್ರೆ ಇನ್ನೂ ವರ್ಕ್ ನಡೀತಾ ಇದೆ. ಮತ್ತೆ ಎಷ್ಟು ವೆಚ್ಚದಲ್ಲಿ ನಿರ್ಮಾಣ ಆಗಿರ್ಬೋದು, ಮತ್ತೆ ಇದು ಯಾವ ಥೀಮ್ ಅಲ್ಲಿ ಇದೆ,
ಎಲ್ಲ ನಮ್ಮ ದೇವಸ್ಥಾನದ ಅರ್ಚಕರಾಯ್ತು ಮತ್ತೆ ಟ್ರಸ್ಟ್ಗಳಾಯ್ತು, ಎಲ್ಲ ಅವ್ರ ಕಡೆ ಕೇಳಿ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ ಬನ್ನಿ. ಇವಾಗ ದೇವಸ್ಥಾನದಲ್ಲಿ ಅರ್ಚಕರಿದ್ದಾರೆ ಸುರೇಶ್ ಭಟ್ರು, ಅವ್ರನ್ನ ಕೇಳೋಣ, ಏನ್ ಹೇಳ್ತಾರೆ ನೋಡೋಣ.
ಗೋಪುರ ಎಲ್ಲ ಆಗೈತೆ.
ಎಲ್ಲ ಆಗೈತೆ, ಕಳಸ ಇಡಕ್ ಹಾಕ್ತಿದೀವಿ.
ಹಾ ಹಾ
ಫ್ರೆಂಡ್ಸ್ ನೋಡಿ, ಇವಾಗ ಕಳಸ ಗೋಪುರಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯ್ತು. ಮತ್ತೆ ಇಲ್ಲಿ ಇನ್ನೂ ಸ್ವಲ್ಪ ವರ್ಕ್ ನಡೀತಾ ಐತೆ. ಬನ್ನಿ ಒಳಗಡೆ ಹೋಗೋಣ, ಏನ್ ನಡೀತಾ ಐತೆ ಏನ್ ನೋಡ್ಕೊಂಬರೋಣ.
ವರ್ಕ್ ಮಾಡ್ತಾ ಇದ್ದಾರೆ. ಬನ್ನಿ, ಇಲ್ಲಿ ನಮ್ ಸುರೇಶ್ ಭಟ್ರು ಇದಾರೆ, ಕೇಳೋಣ ಬನ್ನಿ. ಭಟ್ರೆ, ಹೇಗಿದ್ದೀರಿ?
ಚೆನ್ನಾಗಿದೆ ಅಮ್ಮ.
ಹೇಗ್ ನಡೀತಾ ಇದೆ ಕೆಲಸ ಎಲ್ಲ? ಮುಗಿತಾ ದೇವಸ್ಥಾನದ್ದು? ಹತ್ರ ಬಂತು ಇವಾಗ.
ನಾಳೆ ಇನ್ನೊಂದು 15 ದಿನ ಉಳಿತಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ದೇವಸ್ಥಾನದ ವರ್ಕ್ ಎಲ್ಲಿ ತನಕ ಬಂತು ಏನು ಸ್ವಲ್ಪ ಹೇಳ್ರಿ, ಮತ್ತೆ ನಿಮ್ ಪರಿಚಯ ಹೇಳ್ಕೊಡ್ರಿ ನಮ್ ವೀಕ್ಷಕರಿಗೆ.
ಇದು ಶಿಬಾರದ ಮೈಲಾರಲಿಂಗೇಶ್ವರ ದೇವಸ್ಥಾನ. ಇದು ಸುಮಾರು 350-400 ವರ್ಷ ಹಳೆ ಇತಿಹಾಸ ಇದೆ.
ಈ ದೇವಸ್ಥಾನ ಮೊದಲೇ ಶಿಬಾರ ಅಂದ್ರೆ ಒಂದು ಸಣ್ಣ 9 ಅಡಿ 9 ಅಡಿ ಜಾಗದಲ್ಲಿ ದೇವಸ್ಥಾನ ಇತ್ತು. ತದನಂತರ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರ ಸಂಖ್ಯೆ ಜಾಸ್ತಿ ಆಗಿ ಈ ದೇವಸ್ಥಾನವನ್ನ ನೂತನವಾಗಿ ವಿಜೃಂಭಣೆಯಿಂದ ದೇವಸ್ಥಾನ ಕಟ್ಟಿದ್ವಿ. ಸುಮಾರು ಒಂದು 10 ಕೋಟಿ ರೂಪಾಯಿಂದ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಭಕ್ತರ ಆಗಮನ ಸಂಖ್ಯೆ ಜಾಸ್ತಿ ಆಗಿ ಭಕ್ತರ ಮನೋ ಅಭಿಲಾಷೆ ಅಂದ್ರೆ ಮನಸ್ಸಿನಲ್ಲಿ ಏನ್ ಕೇಳ್ಕೊಂಡ್ ಬಂದಿರ್ತಲ್ಲ ಅವೆಲ್ಲ ನೆರವೇರೋದ್ರಿಂದ ಇಲ್ಲಿ ಭಕ್ತರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗಿದೆ. ಹಾಗೂ ಈ ದೇವಸ್ಥಾನ ಈಗ ನಾಳೆ ಮೇ 5ನೇ ತಾರೀಕಿಂದ ಅಂದ್ರೆ 4ನೇ ತಾರೀಕು ದೇವಸ್ಥಾನದಲ್ಲಿ ಕುಂಭಾಭಿಷೇಕ ಇರುತ್ತೆ. ಹೊಸ 3 ವಿಗ್ರಹಗಳೆಲ್ಲ ಬರ್ತಿದ್ದಾವು. ಆ ವಿಗ್ರಹಗಳ ಮೆರವಣಿಗೆ, ಅದರ ಮೆರವಣಿಗೆ ಜೊತೆ ಕುಂಭಾಭಿಷೇಕ ಇರುತ್ತೆ. ಅನಂತರ 7ನೇ ತಾರೀಕಿಂದ 7, 8, 9, 10 ಈ 5 ದಿನ ಕಾರ್ಯಕ್ರಮದಲ್ಲಿ ದೇವಸ್ಥಾನದಲ್ಲಿ ಅನೇಕ ಹೋಮಾದಿ ಕಾರ್ಯಕ್ರಮಗಳು ನಡೀತಾವೆ. ರಾಕ್ಷೋಗ್ನ ಹೋಮ, ವಾಸ್ತು ಹೋಮ ಹಾಗೂ ಇದಕ್ಕೆ ಕಲಾ ಹೋಮಗಳು, ಈ ತರ ನಡೀತಕ್ಕಂಥ ಎಲ್ಲ ಹೋಮಗಳು ಕಾರ್ಯಕ್ರಮ ನಡೀತಾ ಇದೆ.
ಭಟ್ರೆ, ಇವಾಗ ಕುಂಭ ಇದೆ ಮತ್ತೆ ಕಳಸ ಇದೆ ಅಂತ ಹೇಳಿದ್ರಲ್ವಾ, ಇವಾಗ ಭಕ್ತರು ಬರ್ಬೇಕು ಅಂತಂದ್ರೆ ಯಾವ ದಿನ ಬರ್ಬೇಕು, ಇಲ್ಲಿ ಬರ್ಸೋಕಾಯ್ತು? ಮತ್ತೆ
ಈ 4ನೇ ತಾರೀಕು ಭಾನುವಾರ ದಿನ ಬೆಳಿಗ್ಗೆ 8 ಗಂಟೆಗೆ ಈ ದೇವಸ್ಥಾನಕ್ಕೆ ಆಗಮಿಸ್ಬೇಕು.
ಹ್ಮ್
ಇಲ್ಲಿ ನಮ್ಮಲ್ಲಿ ನಾವು ಮೊದಲೇ ಬರ್ಸಿರ್ತಕ್ಕಂಥ ಹೆಸರಿಗೆ ಒಂದು ಕುಂಭವನ್ನು ರೆಡಿ ಮಾಡಿರ್ತೀವಿ.
ಹ್ಮ್
ಆ ಕುಂಭವನ್ನು ತಗೊಂಡೋಗಿ ಇಲ್ಲಿಂದ ಸೀದಾ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾರೆ. ಹೊಂಡ ಸರ್ಕಲ್ ಮುಖಾಂತರ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾರೆ.
ಹಾ
ಅಲ್ಲಿಂದ ಹೋಗಿ ಮತ್ತೆ ಪ್ರೊಸೆಷನ್ ಮುಖಾಂತರ ಮತ್ತೆ ದೇವಸ್ಥಾನಕ್ಕೆ ಬರುತ್ತೆ.
ಹ್ಮ್
ಅಂದ್ರೆ ಅಲ್ಲಿ ಮೂರ್ತಿ ವಿಗ್ರಹ ಅಲ್ಲಿಂದ ಬಂದು ದುರ್ಗಮ್ಮ ದೇವಸ್ಥಾನದ ಬಂದಿರುತ್ತೆ, ಊರು ಅಲ್ಲಿಂದ ಬಂದಿರುತ್ತೆ ಮೂರ್ತಿ.
ಹ್ಮ್ ಹಾ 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 ಹಾ
ಆ ಮೂರ್ತಿಯನ್ನ ನಾವು ಇಲ್ಲಿ ಸ್ವಾಗತ ಮಾಡ್ಕೋತೀವಿ.
ಇವಾಗ ದೇವಸ್ಥಾನ ಇದೇ ಥೀಮಲ್ಲಿ ಬರ್ಬೇಕು ಮತ್ತೆ ಇಷ್ಟು ಬರ್ಬೇಕು ಅನ್ನೋದಾದ್ರೆ ತುಂಬಾ ಜನಗಳ ಸಹಕಾರ ಅಂತೂ ಇದ್ದೇ ಇರುತ್ತೆ.
ಹೌದು,
ಅದು ಯಾವ ರೀತಿ ಆಗಿತ್ತು, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ತೀರಾ?
ಇದನ್ನ ಫಸ್ಟ್ ನಾವು ಅನೇಕ ಒಂದು ಈ ತರ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿ ಪ್ಲಾನ್ ಮಾಡಿದಾಗ ನಾವು 4-5 ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಹ್ಮ್
ಯಾವ ತರ ದೇವಸ್ಥಾನ ಚೆನ್ನಾಗ್ ಕಟ್ಟಿದಾರ, ಹೊಸಾಗಿ ನೀವು ಈ ತರ ಯಾರ್ಯಾರು ಕಟ್ಟಿದಾರೆ ಅಂತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಹ್ಮ್ ಹ್ಮ್
ನಾವು ಮುಖ್ಯವಾಗಿ ಕಾಗಿನೆಲೆಗೆ ಹೋಗಿದ್ರು.
ಹಾ
ಕಾಗಿನೆಲೆಯಲ್ಲಿ ಇವರು ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಏನ್ ಕೆಲಸ ಮಾಡ್ತಿದ್ರಲ್ಲ ಅವರೇ ಕೆಲಸ ಅವ್ರು ಮಾಡ್ತಾ ಇದ್ರಲ್ಲಿ
ಹೋ ಹೌದಾ? ಕಾಗಿನೆಲೆಯಲ್ಲಿ ಕೆಲಸ ಮಾಡ್ತಿರೋರ್ನೇ ಕರ್ಕೊಂಡ್ಬಂದು ನಮ್ ದೇವಸ್ಥಾನ ಕಟ್ಟಿಸ್ತಾರೆ.
ಅವ್ರನ್ನೇ ಕರ್ಕೊಂಡ್ಬಂದು ಅವರು ಈ ತರ ಕಲ್ಲು ತರ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಟ್ವಿ. ಅವರು ಶಹವಾದಿಗಳು ಅಂತ ಇರ್ತಾರೆ, ಅಂದ್ರೆ ಇಂಜಿನಿಯರ್ಸ್.
ಹಾ
ಅವ್ರ ತರ ಈ ತರ ಪ್ಲಾನ್ ಮಾಡ್ಕೊಟ್ಟು ಈ ತರ ಮಾಡ್ರಿ, ಈ ತರ ಚೆನ್ನಾಗತ್ತೆ, ಈ ತರ ಪ್ರಾಕಾರ ಇರ್ಬೇಕು, ಈ ತರ ಎಲ್ಲ ಇರ್ಬೇಕು ಅಂತ ಹೇಳಿ ಅವ್ರು ಹೇಳಿದ್ರು.
ಹ್ಮ್
ಅವ್ರು ಆ ತರ ಮಾಡ್ಕೊಂಡು ಅದ್ರ ಪ್ಲಾನ್ ಪ್ರಕಾರ ಮಾಡ್ಕೊಂಡು ಕಮಿಟಿ ಶಿಬಾರ ಇದಕ್ಕೆ ಟ್ರಸ್ಟ್ ಇದೆ, ಶಿಬಾರದ ಮಹಿಳಾ ಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ಅಂತ ಟ್ರಸ್ಟ್ ಇದೆ.
ಹಾ
ಆ ಟ್ರಸ್ಟ್ ಮುಖಾಂತರ ಎಲ್ಲ ವರ್ಕ್ಗಳು ನಡೀತಾ ಇದೆ.
ಹ್ಮ್
ಇದು ಕಲ್ಲು ಬಂದ್ಬಿಟ್ಟು ದೊಡ್ಡಬಳ್ಳಾಪುರದಲ್ಲಿ ಬರುತ್ತೆ. ಇದು ಕಲ್ಲು ದೊಡ್ಡಬಳ್ಳಾಪುರ ಕಲ್ಲು.
ಹಾ
ಅಲ್ಲಿಂದ ಕಲ್ಲು ತರಿಸಿ ಆ ಕಲ್ಲಿನಿಂದ ಇವೆಲ್ಲ ಕಾರ್ಯಕ್ರಮ ಮಾಡಿರೋದು.
ಹ್ಮ್
ಎಲ್ಲ ಕಲ್ಲು ಇಲ್ಲಿ ರಫ್ ಆಗಿ ಬರ್ತಿತ್ತು.
ಹ್ಮ್
ರಫ್ ಆಗಿ ಬಂದ ತಕ್ಷಣ ಅದನ್ನ ಇಲ್ಲಿ ಎಲ್ಲಾ ತರದಿಂದ ಮಷಿನ್ಗಳನ್ನು ಯೂಸ್ ಮಾಡಿ ಕಂಬಗಳನ್ನೆಲ್ಲ ನಿರ್ಮಾಣ ಮಾಡಿದ್ದಾರೆ.
ಹ್ಮ್
ನಿರ್ಮಾಣ ಮಾಡಿ ಈ ತರ ಒಂದು ವಿಜೃಂಭಣೆಯಿಂದ ಸೇವಾ ಕಾರ್ಯಕ್ರಮ ಮಾಡಿದೆ.
ಅಷ್ಟು ವಿಜೃಂಭಣೆಯಿಂದ ಬರ್ಬೇಕಾದ್ರೆ, ಯಾಕೆಂದ್ರೆ 10 ವರ್ಷದಿಂದ ನಡೀತಾ ಇದೆ ಅಂದಾಗ ಸುಮ್ನೆ ಆಗಿರಲ್ಲ ಕೆಲಸಗಳೆಲ್ಲ. ಯಾವ ತರ ಸಹಕಾರ ಇತ್ತು ಎಲ್ಲ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ತೀರಾ?
ಇದರಲ್ಲಿ ಮುಖ್ಯವಾಗಿ ನಮ್ದೊಂದು ಕಮಿಟಿ ಇದೆ, 15 ಜನರದ ಒಂದು ಕಮಿಟಿ ಇದೆ.
ಹ್ಮ್
ಆ ಟ್ರಸ್ಟ್ ಒಳಗೆ 15 ಜನ ಇದ್ದಾರೆ. ಅವರೆಲ್ಲ ಅಗ್ನಿ ತಿಳುವಳಿಕೆ ಇರ್ತಕ್ಕಂಥವ್ರು ಇರೋದ್ರಿಂದ ಅವರು ಸಾಮಾನ್ಯ ಇದ್ರ ಬಗ್ಗೆ ಎಲ್ಲ ವಿವರಣೆ ಕೊಡ್ತಾರೆ ನಿಮಗೆ.
ಹ್ಮ್ ಓಕೆ ಬಿಟ್ರೆ ಅವ್ರು ನಮ್ಮ ಹತ್ರ ಮಾತಾಡ್ತೀರಾ ಇವಾಗ?
ಅವರ ನಮ್ಮ ಅಧ್ಯಕ್ಷ ಹತ್ರ ಹಾಗೂ ಮತ್ತೆ ನಮ್ಮ ಟ್ರಸ್ಟಿ ಹತ್ರ ಮಾತಾಡ್ರಿ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹೇಳ್ತಾರೆ.
ಹಾ.
ಅದೇ ನಮ್ದು ಪೂಜೆ ವಿಚಾರ ಏನಿರ್ತಲ್ಲ ಅದು ನಮಗೆ ಗೊತ್ತಿರುತ್ತೆ, ಇದು ಆಡಳಿತ ವಿಚಾರ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಅವ್ರ ವಿಚಾರ.
ಆಯ್ತು ಬಿಡ್ರಿ, ಅವ್ರನ್ನೇ ವಿಚಾರಿಸೋಣ.
ಓಕೆ ಓಕೆ.
ಫ್ರೆಂಡ್ಸ್ ನೋಡಿದಲ್ವಾ, ಇಷ್ಟೊತ್ತು ನಮ್ಮ ಅರ್ಚಕರು ನಮ್ಮ ದೇವಸ್ಥಾನದ ಬಗ್ಗೆ ಎಲ್ಲ ಹೇಳಿದ್ರು. ಇವಾಗ ನಮ್ ಟ್ರಸ್ಟಿ ಅವ್ರು ಇದಾರೆ, ನಮ್ ಟ್ರಸ್ಟಿ ಅವ್ರ ಜೊತೆ ಮಾತಾಡ್ಸೋಣ. ಎಲ್ರೂ ಸಿಗ್ಲಿಲ್ಲ, ತುಂಬಾ ಬಿಸಿ ಇದಾರೆ. ಇವತ್ತು ಸೀರೆಗಳನ್ನೆಲ್ಲ ಕೊಡ್ತಾ ಇದಾರೆ, ಕುಂಭ ಇದೆ ಅಲ್ವಾ, ಹಂಗಾಗಿ 4ನೇ ತಾರೀಕಿಗೆ. ಹಂಗಾಗಿ ಇಲ್ಲಿ ನಮ್ಮ ಅಂಕಲ್ ಇದಾರೆ ಇನ್ನೊಬ್ರು, ಅವ್ರ ಹತ್ರ ಮಾತಾಡ್ಸೋಣ ಬನ್ನಿ ನೋಡೋಣ. ಈ ದೇವಸ್ಥಾನದ ಬಗ್ಗೆ ನನಗೆ ಯಾವ ತರ ಫೀಲ್ ಆಗ್ತಿದೆ ಅಂದ್ರೆ, ಹಂಪೆ ದೇವಸ್ಥಾನದಲ್ಲಿ ಯಾವ ತರ ಕಂಬಗಳೆಲ್ಲ ಇದಾವೆ ಆ ತರ ಒಂದು ಫೀಲ್ ಬರ್ತಾ ಇದೆ. ಅಂಕಲ್ ನಮಸ್ತೆ.
ನಮಸ್ತೆ.
ಇವಾಗ ನಮ್ಮ ದೇವಸ್ಥಾನದ ಇಷ್ಟು ಚೆನ್ನಾಗ್ ಬಂದಿರೋದು, ಮತ್ತೆ ಈ ತರ ಥೀಮಲ್ಲಿ ಇದೇ ತರ ಬರ್ಬೇಕಿತ್ತು ಅಂತ ಅನ್ನೋದು.
ನಾವೀಗ 15 ವರ್ಷದ ಮುಂಚೆ ದೇವಸ್ಥಾನ ಕಟ್ಟಬೇಕಂತ ತೀರ್ಮಾನ ಮಾಡಿದ್ವಿ. ಕಟ್ಟಿದ್ರೆ ಕಲ್ಲಿನ ದೇವಸ್ಥಾನ ಕಟ್ಟಬೇಕು, ಒಳ್ಳೆಯ ದೇವಸ್ಥಾನನ, ಸಿಮೆಂಟಿನ ದೇವಸ್ಥಾನ ಮಾಡೋದ್ ಬೇಡ. ಈ ಕರ್ನಾಟಕದಲ್ಲಿ ಯಾರು ಕಟ್ಟಿಲ್ಲ ಅಂತ ಮೈಲಾರಲಿಂಗಪ್ಪ ದೇವಸ್ಥಾನ ಕಟ್ಟಿದೆ. ಮೈಲಾರದರೆಲ್ಲ ಆ ತರ ದೇವಸ್ಥಾನ ಕಟ್ಟಿದೆ. 15 ವರ್ಷ ಆತ್ ನಾ ದೇವಸ್ಥಾನ ಕೆಲಸ ಮಾಡಕ್ ಹಚ್ಚಿ ಇಲ್ಲಿಗೆ ಪೂರ್ಣ ಮುಗಿತಾ ಬಂದಿದೆ. ಈಗ 7ರಿಂದ 11ರ ತನಕ ಮೂರ್ತಿ ಫಂಕ್ಷನ್ ಇದೆ, ಹೋಮಗಳಿದೆ, ಚಂಡಿ ಹೋಮ, ಗಣಹೋಮ ಇದೆ. ಮೇ 11ನೇ ತಾರೀಕಿಗೆ ಮೂರ್ತಿ ಪ್ರತಿಷ್ಠಾಪನೆ ಇದೆ. ಆಮೇಲೆ ಮೇ 4ನೇ ತಾರೀಕು ಮೈಲಾರಲಿಂಗಪ್ಪನ ಮೂರ್ತಿ ಮೆರವಣಿಗೆ ಇದೆ. ನಾವು ಈ ಮೂರ್ತಿ ಕೊಟ್ಟೂರಲ್ಲಿ ಮಾಡಿಸಿದ್ದೇವೆ. ಕೊಟ್ಟೂರಲ್ಲಿ ವೀರೇಶ್ ಸಿರ್ಸಂಗಿ ಅಂತ ಅವ್ರ ಹೆಸರು, ಅವ್ರ ಹತ್ರ ಮೈಲಾರಲಿಂಗಪ್ಪ ಮೂರ್ತಿ ಗಂಗಮಳಮ್ಮಂದು ಸಂಕೇಶ ದೇವಸ್ಥಾನ ಮಾಡಿಸಿದ್ದೇವೆ. ಇಲ್ಲಿ ನಮ್ ಕರ್ನಾಟಕದಲ್ಲಿ ಮೈಲಾರ ಬಿಟ್ರೆ ಇಲ್ಲೇ ಫಸ್ಟ್ ಆತರ ಮೂರ್ತಿ ಇರೋದು. ತುಂಬಾ ಕಳಸ ಮೆರವಣಿಗೆ ಇದೆ, ಸ್ವಾಮಿ ಮೂರ್ತಿ ಮೆರವಣಿಗೆ ಇದೆ. ಎಲ್ಲರೂ ದಯವಿಟ್ಟು ಬನ್ನಿ, ಸಹಕಾರ ಕೊಡ್ರಿ. ಆಮೇಲೆ ದೊಡ್ಡಬಳ್ಳಾಪುರ ಕಲ್ಲು ನಿಲ್ಸಿದ್ರು, ಕ್ವಾರಿ ಸೀಜ್ ಅಂತ ನಿಲ್ಸಿದ್ರು. ಆಮೇಲೆ ಇಲ್ಲೇ ಹೊಸಪೇಟೆ ಹತ್ರ ಬುಕ್ಸಾಗರದಿಂದ ಕಲ್ಲು ತರಿಸಿ ಈ ಕೆಲಸ ಪೂರ್ಣ ಮುಗಿಸಿ ನಾವ್ ಈ ಮಟ್ಟಕ್ಕೆ ತಂದಿದ್ದೇವೆ. ಈಗ ಮೂರ್ತಿ ಪ್ರತಿಷ್ಠಾಪನೆ, ಓಪನಿಂಗ್, ಹೋಮಗಳೆಲ್ಲ ಇಟ್ಕೊಂಡದ್ದು.
ಇದು ಇವಾಗ ರಫ್ ಕಲ್ ತಗೊಂಬಂದು ಎಷ್ಟು ಚೆನ್ನಾಗ್ ಬಂದಿದೆ ನೋಡ್ರಿ, ಎಷ್ಟು ಚೆನ್ನಾಗ್ ಕಾಣ್ತಾ ಐತೆ. ತುಂಬಾ ಒಳ್ಳೆ ಕೆಲಸ ಅಂತ ಹೇಳ್ಬೋದು. ತಮಿಳುನಾಡಿನಿಂದ ಬಂದು ಮಾಡಿರೋದಕ್ಕೂ. ಮತ್ತೆ ಇವಾಗ ಅಂಕಲ್ ಏನ್ ಗೊತ್ತಾ, ಇವಾಗ ಅದು ದೇವಸ್ಥಾನ ಇವಾಗ ಮೈಲಾರಲಿಂಗೇಶ್ವರನ ಪ್ರತಿಷ್ಠಾಪನೆ ಮಾಡಿದಿರಲ್ವಾ, ಅದೀಗ ಅಲ್ಲಿ ಒಂದು ದೇವಸ್ಥಾನ, ಅದನ್ನ ಇವಾಗ ಅಲ್ಲಿ ಏನ್ ಮಾಡ್ಬೇಕು ಅಂತ?
ಅದು ಮೂಲ ದೇವರು ಶಿವಬಾರ ಅಂತ ಅಂದದು. ಅದು ಮತ್ತೆ ಅದನ್ನೇನು ಚೇಂಜ್ ಮಾಡಕ್ ಬರೋದಿಲ್ಲ ಮೂಲ ದೇವ್ರು. ಅದಕ್ಕೋಸ್ಕರ ಅದಕ್ಕೊಂದ್ ಸಣ್ಣ ದೇವಸ್ಥಾನ ಮಾಡಿದೇವೆ. ಇಲ್ಲಿ ಸಂಪಿಗೆ ಸಿದ್ದೇಶ್ವರ, ಮೈಲಾರಲಿಂಗೇಶ್ವರ, ಗಂಗಮಾಳಮ್ಮ ಬರ್ತಾರೆ ಮೇಲ್ಗಡೆಗೆ, ಕೆಳಗಡೆಗೆ ಅದು ಮೈಲಾರ ಅಂತ ಶಿವಬಾರ. ಅದು ಮೊದಲನೇ ದೇವ್ರ, ಮೂಲ ದೇವ್ರ ಶಿವಬಾರ. ಅದ್ರಲ್ಲಿ ಬಹಳ ಸತ್ಯ ಐತಿ, ಅದು ಬಾರಿ ಪೌರ್ಣನ ಐತಿ. ಆ ದೇವ್ರು ಪವಾಡ ಪುರುಷ ಸತ್ಯ ಇರೋದ್ರಿಂದ ಇಲ್ಲಿ ತನಕ ಈ ದೇವಸ್ಥಾನ ಕೆಲಸ ನಡೆದಿದೆ. ಶಿವಬಾರ ಮಾಡೇವಿ. ವಾರಪ್ಪಗಳೆಲ್ಲ ಬಂದಾರಲ್ಲ, ಅಲ್ಲಿ ಕೆಳಗಡೆ ಚಾಕ್ರಿ ಮಾಡ್ತಾರೆ.
ಚಾಕ್ರಿ ಮಾಡಕ್ಕೆ.
ಚಾಕ್ರಿ ಮಾಡಕ್ಕೆ, ಆಮೇಲೆ ಪರು ಮಾಡಕ್ಕೆ, ದೋಣಿ ತುಂಬ್ಸಕ್ಕೆ, ಆ ಕಾಯ್ಕೋಲಿಗೆ ತೆಳಗ್ ಮಾಡ್ತಾರ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಐಡಿಯಾ ಮಾಡಿ.
ಇಲ್ಲಿ ಮೇಲ್ಗಡೆಗೆ ಏನಪ್ಪಾ ಅಂದ್ರೆ ಭಕ್ತರು ಬಂದು ಪೂಜೆ ಮಾಡ್ಸ್ಕೊಂಡು ತೆಳಗ್ ಹೋಗಿ ದರ್ಶನ ಮಾಡಿ ತೆಳಗಡೆಗೆ ಚಾಕ್ರಿ ಮಾಡೋದು. ಮೇಲ್ಗಡೆಗೆ ಏನು ಅವಕಾಶ ಕೊಡೋದಿಲ್ಲ. ಬರೀ ಸ್ವಾಮಿ ಸ್ವಾಮಿ ನಮಸ್ಕಾರ ಮಾಡಿ ಸ್ವಾಮಿದು ಇಲ್ಲಿ ತೀರ್ಥ ಕೊಡ್ತಾರೆ, ತಗೊಂಡ್ ತೆಳಗಡೆ ಹೋಗಿ ಅವ್ರ ಕಾರ್ಯಕ್ರಮ ಮಾಡೋದು. ಅದು ಮೂಲ ಶಿವಬಾರ. ಅದು 350 ವರ್ಷದ ಮೇಲೆ ಅದು ಹಳೆ ದೇವಸ್ಥಾನ ಶಿವಬಾರ. ಅದು ಮುಂಚೆ ಇಲ್ಲೆಲ್ಲ ಏನಿದ್ದಲ್ಲ ಹೊಲಗಳು ಅಷ್ಟೇ, ಇಲ್ಲಿ ಪೂರ್ತಿ ಕಾಡದಂಗಿತ್ತದ.
ಅಂತದ್ದು ಯಾರೇ ಹಿರಿಕರು ಬಂದು ಪೂಜೆ ಮಾಡಿ ಅದ್ ತೊಳೆದು ಇದು ಮಾಡ್ತಾ ಇದ್ರು. ಆಮೇಲೆ ನಾವೆಲ್ಲ ಟ್ರಸ್ಟ್ನವ್ರು ಒಬ್ಬೊಬ್ಬರು ಚೇಂಜ್ ಮಾಡಿ ಈ ಟ್ರಸ್ಟ್ ನಲ್ಲಿ ಬಹಳ ಜನ ತೀರ್ಕೊಂಡದಾರ ಮೊದಲನೇರಲ್ಲ. ಈಗ ನಾವು ಹೊಸ ಸೇರ್ಕೊಂಡಾಗಲ್ಲ 20 ವರ್ಷ ಆತು. ಸ್ವಲ್ಪ ಅಭಿವೃದ್ಧಿ ಮಾಡಿ ಇಂಪ್ರೂವ್ಮೆಂಟ್ ಮಾಡಿ ಒಳ್ಳೆ ದೇವಸ್ಥಾನ ಕಟ್ಟಣ ಅಂತೇಳಿ ಕಟ್ಟಿ ಈ ಮಟ್ಟಕ್ಕೆ ತಂದಿಟ್ಟಿದ್ದೇವೆ. ಭಕ್ತರು ಕೊಟ್ಟಿರೋ ದುಡ್ಡು ನಾವು ಸರ್ಕಾರದ್ದಾಗ್ಲಿ ಸರ್ ಯಾವ್ದೋ ಒಂದ್ ರೂಪಾಯಿ ತಗೊಂಡಲ್ಲ. ಮೈಲಾರಲಿಂಗಪ್ಪಗ ಎಲ್ಲಾ ಮಾಧ್ಯಮದವರು ಎಲ್ಲ ಜನದವರು ಭಕ್ತರದಾರ. ಅವ್ರು ಕೊಟ್ಟಿರೋ ದುಡ್ಡಿನಲ್ಲಿ ಇಲ್ಲಿ ತನಕ ದೇವಸ್ಥಾನ ಕಟ್ಟೇವಿ. ಸರ್ಕಾರದನ್ನ ಏನೋ ಸವಲತ್ತು ತಗೊಂಡಲ್ಲ. ದೇವಸ್ಥಾನ ಮುಗಿತಾ ಬಂದಿದೆ, ಇನ್ನು ಮುಂದೆ ರಾಜಗೋಪುರ ಇದೆ. ಈ ದೇವಸ್ಥಾನ ಪ್ರತಿಷ್ಠಾಪನೆ ಆದ್ಮೇಲೆ ಮುಂದೆ ರಾಜಗೋಪುರ ಮುಗಿಸಿ ಆಮೇಲೆ ರಾಜಗೋಪುರದ್ದು ನಾವು ಕಳಸ ಇದು ಮಾಡಬೇಕಾದ್ರೆ ನಾವು ಅವಾಗ ವೇದಿಕೆ ಕಾರ್ಯಕ್ರಮ ಎಲ್ಲ ಗಣ್ಯ ವ್ಯಕ್ತಿನ ಕರೆಸ್ತೇವೆ. ಈಗ ಏನಂದ್ರೆ ಬರೀ ಮೂರ್ತಿ ಪ್ರತಿಷ್ಠಾಪನೆ ಆಮೇಲೆ ಪ್ರಸಾದ ಅಷ್ಟೇ ಇಟ್ಕೊಂಡೇವಿ.
ಫ್ರೆಂಡ್ಸ್ ನೋಡಿದ್ರಲ್ವಾ, ನಮ್ಮ ಅಧ್ಯಕ್ಷರು ಟ್ರಸ್ಟಿ ಯಾರು ಹೇಳಿದ್ರು, ತುಂಬಾ ಚೆನ್ನಾಗಿ ದೇವಸ್ಥಾನ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ತುಂಬಾ ಚೆನ್ನಾಗಿ ಬಂದಿದೆ ದೇವಸ್ಥಾನ ಮಾತ್ರ. ನನಗೆ ಈ ಕಂಬಗಳನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಹಂಪೆ ತರಾನೇ ಫೀಲ್ ಬರ್ತಾ ಇದೆ. ಹಂಪೆಗೆ ಇನ್ನೂ ನಾವು ಹೋಗಿಲ್ಲ, ಹೋಗ್ಬೇಕು ಅನ್ನೋದು ಇದೆ, ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ನಮ್ಮ ದಾವಣಗೆರೆಯಲ್ಲಿ ಈ ತರ ಒಂದು ದೇವಸ್ಥಾನ, ಕಲ್ಲಿನ ದೇವಸ್ಥಾನ ಆಗಿದ್ದು ತುಂಬಾ ಚೆನ್ನಾಗಿ ಅಂತ ಅನ್ಸುತ್ತೆ. ಒಂದು ಒಳ್ಳೆ ಟೂರಿಸ್ಟ್ ಪ್ಲೇಸ್ ಅಂತಾನು ಹೇಳ್ಬೋದು, ಒಂದು ಒಳ್ಳೆ ಭಕ್ತಿ ಇರುವಂತ ಒಂದು ಜಾಗ ಅಂತಾನು ಹೇಳ್ಬೋದು. ಭಕ್ತರು ತುಂಬಾ ಜನ ಇದಾರೆ. ಗೌರ್ಮೆಂಟ್ ಇಂದ ಏನು ಸಹಕಾರ ಇಲ್ಲದೆ ಭಕ್ತರೆಲ್ಲ ಸೇರಿ ಮಾಡಿರೋ ಒಂದು ದೇವಸ್ಥಾನ. ಸುಮಾರು 10 ಕೋಟಿ ಮೇಲೆ ಖರ್ಚಾಗಿದೆ ಅಂತ ಹೇಳ್ತಾರೆ. ಆಗಿರುತ್ತೆ ಅಷ್ಟೊಂದು ಕಪ್ಪು ಕಲ್ಲನ್ನ ಅಲ್ಲಿಂದ ತರಿಸಿ ಇಷ್ಟ್ರ ಮಟ್ಟಿಗೆ ಇಷ್ಟು ಚೆನ್ನಾಗ್ ಕಾಣೋ ತರ ಚಿತ್ತಾರವಾಗಿ ಮಾಡಿರೋದು ಅಂದ್ರೆ ಒಂದು ಸಾಹಸ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗ್ ಬಂದೈತೆ. ಎಲ್ರು ಬನ್ನಿ ನಮ್ಮ ದೇವಸ್ಥಾನದ ಓಪನಿಂಗಿಗೆ. ನಾವು ಸಹ ಇದ್ರಲ್ಲಿ ಭಾಗಿಯಾಗಿದ್ವಿ ಅನ್ನೋದು ಯಾವತ್ತಿಗೂ ಒಂದು ಸ್ವೀಟ್ ಮೆಮೊರಿ ಆಗಿರ್ತೈತಿ. ಅದು ಒಂದು ದೇವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಎಲ್ಲರೂ ಸಹ ಬಂದು ದೇವಸ್ಥಾನದ ಒಂದು ಕುಂಭ ಮತ್ತೆ ಕಳಸದ್ದು, ದೇವಸ್ಥಾನದ ಓಪನಿಂಗ್ ಆಗೋವರೆಗೂ ಒಂದು ಉತ್ಸವ ಇರುತ್ತೆ ಇಲ್ಲಿ. ಎಲ್ರು ಬಂದು ಕುಂಭದ ಏನಾದ್ರು ಬರ್ಸೋದಿದ್ರೆ, ಕಳಸದ್ ಇಟ್ಕೊಳ್ಳೋದಿದ್ರೆ ಎಲ್ರು ಇಟ್ಕೊಳ್ರಿ. ಯಾಕೆ ಅಂತಂದ್ರೆ ನಮ್ಮ ದೇವಸ್ಥಾನ ಓಪನಿಂಗ್ ಅಲ್ಲಿ ನಾವು ಸಹ ಭಾಗಿಯಾಗಿದ್ವಿ ಅನ್ನೋದೇ ನಮ್ದೊಂದು ಪುಣ್ಯ ಅಲ್ವಾ. ಇಂಥ ಒಂದು ಆಪರ್ಚುನಿಟಿ ಯಾವತ್ತಿಗೂ ಸಿಗಲ್ಲ. ಒಂದು ಒಳ್ಳೆ ಸುದಿನ, ಆ ದೇವರ ಒಂದು ಕೃಪಾಶೀರ್ವಾದ ಎಲ್ರಿಗೂ ಸಿಗ್ಲಿ. ತುಂಬಾ ಎಕ್ಸೈಟೆಡ್ ಆಗ್ತಿದ್ದೀನಿ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅದೊಂದು ಎಷ್ಟು ವರ್ಷದಿಂದ ಕಾಯ್ತಾ ಇದ್ದಂತ ಒಂದು ಸುದಿನ ಬರ್ತಾ ಇದೆ ಅಲ್ವಾ. ಅಷ್ಟು ನಮ್ಮ ದಾವಣಗೆರೆ ಈ ತರ ಒಂದು ಟೂರಿಸ್ಟ್ ಪ್ಲೇಸ್ ಆಗಿರೋದು ತುಂಬಾ ಖುಷಿ ವಿಷಯ ಅಲ್ವಾ. ಹಂಗಾಗಿ ನಾನು ಸ್ವಲ್ಪ ಎಕ್ಸೈಟೆಡ್ ಅಲ್ಲಿ ಹೇಳ್ತಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಫ್ರೆಂಡ್ಸ್, ನಾವಿಲ್ಲಿ ದೇವಸ್ಥಾನ ನೋಡ್ತಾ ಇದೀವಲ್ವಾ, ಇದು ಗಂಗೆ ಮಾಳಮ್ಮನ ದೇವಸ್ಥಾನ. ಇಲ್ಲಿ ಗಂಗೆ ಮಾಳಮ್ಮ ಬರ್ತಾರೆ. ಇದು ಈ ಕಡೆಯಿಂದ ಫಸ್ಟ್ ಒನ್. ಮಧ್ಯದಲ್ಲಿ ನಮ್ಮ ಮೈಲಾರಲಿಂಗೇಶ್ವರ ಬರ್ತಾರೆ. ಫ್ರೆಂಡ್ಸ್, ಏನ್ ಗೊತ್ತಾ, ಇವಾಗ ಈ ತರ ನೋಡ್ತಾ ಇದೀವಿ, ಒಂದ್ ಸ್ವಲ್ಪ ಖಾಲಿ ಖಾಲಿ ಅನಿಸ್ತಾ ಇದೆ. ಫುಲ್ ಎಲ್ಲ ಅಂದ್ರೆ ಪೂರ್ತಿ ರೆಡಿ ಆದ್ಮೇಲೆ ನಮ್ಮ ದೇವಸ್ಥಾನ ಓಪನಿಂಗ್ ದಿನ ಯಾವ ತರ ಕಾಣಿಸುತ್ತೆ ಅಂತ ನೋಡಕ್ಕೆ ಒಂದು ಎಕ್ಸೈಟ್ಮೆಂಟ್ ಇದೆ ನನಗಂತೂ ಒಳ್ಳೆ. ಇಲ್ಲಿ ಮಧ್ಯೆ ಮಂಟಪ ಬರುತ್ತೆ, ಇಲ್ಲಿ ನೋಡ್ತಿದೀರಾ, ಇಲ್ಲೆಲ್ಲಾರು ಭಕ್ತರು ಕುತ್ಕೊಳ್ಳೋದಾಯ್ತು, ಒಂಥರ ದೇವರಿಗೆ ಬೇಡ್ಕೊಳ್ಳೋದಾಯ್ತು, ಅದೆಲ್ಲ ಇಮ್ಯಾಜಿನ್ ಅನ್ಸುತ್ತೆ ನನ್ಗೆ ಇವಾಗ್ಲೇ ನೋಡಕ್ಕೆ. ಇದು ನಮ್ಮ ಮೈಲಾರಲಿಂಗೇಶ್ವರ ದೇವಸ್ಥಾನ ಬರುತ್ತೆ. ಇಲ್ಲಿ ಮೈಲಾರಲಿಂಗೇಶ್ವರ ದೇವರು ಗರ್ಭಗುಡಿ ನಾವು ಇಲ್ಲಿ ನೋಡ್ತಾ ಇರೋದು.
ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ ಇದು ಮುಂಚೆ ನಾನು ಎಲ್ಲಿ ನೋಡ್ತಾ ಇದ್ದೆ, ಮುಂಚೆದೆಲ್ಲ ನೆನಪಾಗುತ್ತೆ ನನಗೆ. ಸಂಪಿಗೆ ಸಿದ್ದಪ್ಪನ ದೇವಸ್ಥಾನ ಹಳೆ ದೇವಸ್ಥಾನ ಇದ್ದಾಗ ಎಂಟ್ರೆನ್ಸ್ ಇತ್ತು, ಅಂದ್ರೆ ಅಲ್ಲಿ ಟ್ರಸ್ಟಿ ಅವರೆಲ್ಲ ಕೂರ್ತಾ ಇದ್ದಾರಲ್ವಾ, ಅಲ್ಲಿ ಬರ್ತಾ ಇತ್ತು. ಹಿಂದೆ ಮೈಲಾರಲಿಂಗಪ್ಪ ಮತ್ತೆ ಗಂಗೆಮಾಳಮ್ಮ ದೇವಸ್ಥಾನ ಬರ್ತಾ ಇದ್ವು. ಇವಾಗ ಮೂರನ್ನು ಜೊತೆಗೆ ಮಾಡಿದ್ದಾರೆ. ತುಂಬಾ ಚೆನ್ನಾಗ್ ಅನ್ಸ್ತಾ ಇದೆ ನೋಡಕ್ಕೆಲ್ಲ. ಇದು ಕೊಂಡಾಜಿ ರೋಡು ಶಿಬಾರದ ಹತ್ರ, ಶಿಬಾರ ಕೊಂಡಾಜಿ ರೋಡು ಶಿಬಾರ ಮೈಲಾರಲಿಂಗೇಶ್ವರ ದೇವಸ್ಥಾನ. ಇನ್ಸ್ಟಾದಲ್ಲಿ ಎಲ್ಲರೂ ಕೇಳ್ತಾ ಇದ್ರಿ ಎಲ್ಲಿ ಬರುತ್ತೆ ಅಡ್ರೆಸ್ ಅಂತೆಲ್ಲ ಕೇಳ್ತಾ ಇದ್ರಿ. ನೋಡಿ ಇಲ್ಲಿ ಹೊಂಡಾ ಸರ್ಕಲ್ ಇಂದ ಬಂದ್ವಿ ಅಂದ್ರೆ ನೇರವಾಗಿ ಈ ಕಡೆಯಿಂದ ಕೊಂಡಾಜಿ ರೋಡಿಗೆ ಶಿಬಾರದ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇರೋದು ಕಾಣಿಸುತ್ತೆ ಎಲ್ಲರಿಗೂ. ಕಂಬಗಳು ನೋಡು, 48 ಕಂಬಗಳಿದಾವೆ ಟೋಟಲ್. ಎಲ್ಲಾ ಕಂಬಗಳು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದ್ರೆ ನಮ್ಮ ಹರಿಹರ ದೇವಸ್ಥಾನ ಥೀಮಲ್ಲಿ ಬರ್ಬೋದು ಇದು ದೇವಸ್ಥಾನ. ಅಂದ್ರೆ ಕಾಗಿನೆಲೆಗೆ ಹೋಗಿದ್ರಂತೆ, ಅಲ್ಲಿ ನೋಡ್ಕೊಂಬಂದು ಈ ಥೀಮಲ್ಲಿ ಒಂದ್ 2-3 ದೇವಸ್ಥಾನಗಳನ್ನ ನೋಡ್ಕೊಂಡು ಮಾಡಿರೋಂತ ಒಂದು ದೇವಸ್ಥಾನ ಇದು. ಎಷ್ಟು ಚೆನ್ನಾಗ್ ಕಾಣ್ತಾ ಇದೆ, ಫುಲ್ಲು ಕಲ್ಲಿಂದು. ಇಲ್ಲೆಲ್ಲ ತ್ರಿಶೂಲ, ಲಿಂಗಗಳು. ಅಪ್ಪಾಜಾರ್ ಅಷ್ಟೇ ಅಲ್ಲದೆ ಇಲ್ಲಿ ಜೋಗಮ್ಮರು ಇದ್ದಾರೆ. ಬನ್ನಿ, ಇವ್ರು ಎಷ್ಟು ವರ್ಷದಿಂದ ದೇವ್ರ ಸೇವೆಯನ್ನ ಮಾಡ್ತಾ ಇದ್ದಾರೆ, ಇವರಿಗೆ ಇಲ್ಲಿ ಮಾಡ್ತಾ ಇರೋದ್ರಿಂದ ಎಷ್ಟು ಒಳ್ಳೇದಾಗಿದೆ ಅದ್ರ ಬಗ್ಗೆ ಸ್ವಲ್ಪ ಕೇಳೋಣ. ಅಮ್ಮ ನಮಸ್ತೆ, ಎಷ್ಟು ವರ್ಷ ಆಯ್ತು ದೇವ್ರ ಹೊರೆನಾ?
ನಾವೆಲ್ಲ ಹೊತ್ತಿಗೆ ಮೂವತ್ತೆಲ್ಲ 8 ವರ್ಷ ಆತು.
ಹುಚ್ಚಂಗಮ್ಮನ ಮತ್ತೆ ಮೈಲಾರಲಿಂಗೇಶ್ವರ ದೇವಸ್ಥಾನದ
ಅವಂದ ಈಗ 3 ವರ್ಷ 4 ಬಿತ್ತು.
ಆ ದೇವ್ರನ್ನ ಓದ್ತಿದ್ದೀರಾ? ನಿಮ್ಗೆ ಒಳ್ಳೇದಾಗಿದೆ?
ಆಗೈತ, ಒಳ್ಳೇದಾಗೈತ. ಚಾಕ್ರಿ ಹೆಂಗ್ ಮಾಡ್ತೀವಿ ಹಂಗ್ ಮಾಡ್ತಾನ್ರಿ ಅವನು.
ನಿಮ್ದೇನ್ ಚಾಕ್ರಿ ಅಮ್ಮ?
ಅದ ಈಗ ಕುತ್ಕೊಂಡ್ ಚಾಕ್ರಿ ಮಾಡ್ಬೇಕು, ಬಂಡ್ರ ಹಚ್ಚೋದು, ಸೇವ್ ಹಚ್ಚೋದು.
ನಿಮ್ದು ದೋಣಿ ಇದೆನಾ?
ದೋಣಿಲ್ಲ, ಜೋಳಿಗೆ ಚೋರಿ, ಹಣ್ಣು ತುಪ್ಪ.
ಹಣ್ಣು ತುಪ್ಪ.
4 ಮನೆ ಅಡ್ಡಾಡ್ಬೇಕು.
ಅಂದ್ರೆ ಇದು ಹೊತ್ತ ಮೇಲೆ ಮಾಡ್ಲೇಬೇಕು, ಇಲ್ಲಪ್ಪ ನಾನ್ ಮಾಡಲ್ಲ ಅನ್ನಂಗಿಲ್ಲ.
ಮಾಡ್ಲೇಬೇಕು, ಚಾಕ್ರಿ ಮಾಡ್ಕೊಂತ ಹೋಗ್ಬೇಕು. ಇಲ್ಲ ಅನ್ನಂಗಿಲ್ಲ.
ಅಂದ್ರೆ ದಿನ ಮಾಡ್ತೀರಾ?
ವಾರಕ್ಕೊಂದ್ಸರಿ, ಮಂಗಳವಾರ, ಶುಕ್ರವಾರ, ಭಾನುವಾರ.
ಅಂದ್ರೆ ಇಕ್ಕದ ಇಷ್ಟೇ ಮನೆಗಳು ಹೋಗ್ಬೇಕು ಅನ್ನೋದೇನಾರ?
ಏನಿಲ್ಲ ಏನಿಲ್ಲ, ಹೋಗ್ಬೋದು, ನಮಗೆ ಎಷ್ಟು ತಿಳಿದ ಅಷ್ಟು ಹೋಗ್ಬೋದು.
ನೋಡ್ತಿದ್ದೀರಾ, ನಮ್ಮ ಮನೆಯವರು ಮತ್ತೆ ತನು ಮತ್ತೆ ಮುದ್ದು ಇವಾಗ ಬಂದ್ರು ದೇವಸ್ಥಾನಕ್ಕೆ. ನಾವು ಮುಂಚೆನೆ ಬಂದ್ವಿ, ಅವ್ರು ಇವಾಗ ಪೂಜೆ ಮಾಡಿಸ್ತಿದ್ದಾರೆ.
18-20 ವರ್ಷ.
ಒಂದ್ 18-20 ವರ್ಷ ಆಯ್ತು. ನಿಮಗೆ ಹೆಂಗ ಅನಿಸ್ತು ದೇವ್ರ ಹೊರೆ ಹೊರ್ಬೇಕಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮಗೆ ಆರಾಮಿಲ್ದಂಗಾಗಿ ನೆಲ ಕಟ್ಟಿ ಆಮೇಲೆ ಎಲ್ಲಾ ದೇವ್ರ ಹತ್ರ ಹೋದ್ರು ಎಲ್ಲಿ ಏನ್ ಆಗ್ಲಿಲ್ಲ. ಉಚ್ಚಿಂಗ ಹೇಳಿದ್ಲು ನಮ್ಮ ಅಣ್ಣನ್ ಮುದ್ರೆ ಆಕತೆ ಅಂತ, ಅದು ನನಗೆ ದ್ಯಾಸ ಆಗ್ಲಿಲ್ಲ. ಆಮೇಲೆ ಇಲ್ಲೇ ಬಂದು ಒತ್ತಿಗೆ ತಗಸಿ ಕೇಳಿದ್ಮೇಲೆ ನಮಗ್ ಗೊತ್ತಾತು. ಅವಾಗ 5 ವರ್ಷ ನನ್ ಗಂಡ ತೀರ್ಕೊಂಡ್ 5 ವರ್ಷ
ದೇವ್ರ್ ಹೊರೆ ಹೊತ್ರಿ ನೀವು?
ಒತ್ತಿರೋದು.
ನಿಮ್ಗೆ ಒಳ್ಳೇದಾಗಿದೆ ಅವಾಗ.
ಒಳ್ಳೇದಾಗ್ಯದ. ಚಾಕ್ರಿ ಮಾಡ್ಕೊಂತ ಹೋಗ್ತಿರ್ಬೇಕ.
ಈಗ ಹೆಂಗ್ ಅನ್ಸುತ್ತೆ ನಮ್ಮ ದೇವಸ್ಥಾನ ಹೊಸದಾಗಿ ಓಪನಿಂಗ್ ಆಗ್ತಾ ಇದೆ ಅಲ್ವಾ? ತುಂಬಾ ದಿನಗಳಿಂದ ಕಾಯ್ತಾ ಇದ್ವಿ ಈ ದಿನಕ್ಕೋಸ್ಕರ.
ಖುಷಿ ಆಕತಿ, ಖುಷಿ ಆಕತಿ. ಆದ್ರ ಸಾಕ್ ಗಡ ಅನಸ್ತೈತಿ.
ಅಲ್ಲ, ಬೇಗ ಆದ್ರೆ ಸಾಕಪ್ಪ ಅಂತ ಅನ್ಸ್ತಾ ಇತ್ತಲ್ಲ? ಈ ತಿಂಗಳೇ ಆಗ್ತಾ ಇರೋದು. Thanks ಅಮ್ಮ. ಏನಂದ್ರೆ ನಿಮ್ ಹೆಸರು ಏನಂದ್ರಿ?
ಅಂಜಿನಮ್ಮ.
ಅಂಜಿನಮ್ಮ. ಇಲ್ಲಿ ಕೈ ಮುಗಿರಿ ಮುದ್ದು, ಕೈ ಮುಗಿ. ನೀ ಸುಮ್ಮನಿರಮ್ಮಿ. ಹಂಗೆ ಜಾಣ. ಹಾ ಹಾ, ಹಿಂಗೆ ದಾಟ್ಬೇಕು. ಬ್ರದರ್, ಯಾವ ಊರು ನಿಮ್ದು? ಹರಿಹರದಿಂದ ಬಂದಿರೋದು. ಎಷ್ಟ್ ದಿನದಿಂದ ಮಾಡ್ತಾ ಇದ್ರಿ ಇದು ಕೆಲ್ಸ? ಬ್ರದರ್, ನಿಮ್ಮ ಹೆಸರು?
ಚಂದ್ರು.
ಹರಿಹರದವ್ರಂತೆ. ನಮ್ಮ ದಾವಣಗೆರೆಯವರೇ ಕಾಂಟ್ರಾಕ್ಟ್ರು ಚಂದ್ರು ಅಂತ ಹೇಳಿ. ನೀವೇ ಹಿಂಗ್ ದೇವಸ್ಥಾನದ ಎಷ್ಟು ದೇವಸ್ಥಾನಗಳು ಮಾಡಿದೀರಾ ಆಲ್ಮೋಸ್ಟ್?
ಇದು ಎರಡನೇ.
ಎರಡನೇ ದೇವಸ್ಥಾನ. ಫಸ್ಟ್ ಯಾವ್ದು ಮಾಡಿದ್ರಿ?
ಹರಿಹರದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ.
ಹೌದಾ? ಅದು ರೀಸೆಂಟ್ ಆಗಿ ಓಪನ್ ಆಯ್ತಾ?
ಇಲ್ಲ, ಅದು ಒಂದು 5 ವರ್ಷ ಆಯ್ತು.
ಬ್ರದರ್, ಇನ್ನು ಎಷ್ಟ್ ದಿನ ಆಗುತ್ತೆ ಇದು ಕಂಪ್ಲೀಟ್ ಆಗಕ್ಕೆ?
ಇನ್ನು 10ರಿಂದ 15 ದಿನ.
ಇನ್ನೊಂದ್ 10-15 ದಿನದಲ್ಲಿ ಮುಗಿತೈತೆ. ಅಂದ್ರೆ ಮುಂದಿನ ತಿಂಗಳ ಅಷ್ಟೊತ್ತಿಗೆ ಫುಲ್ ಕಂಪ್ಲೀಟ್ ಆಗುತ್ತೆ. ಎಲ್ಲಾ ಕಡೆಗೂ ಆತರ ಲೈಟ್ ಹಾಕ್ಸ್ತಿದೀರಾ?
ಹಾ, ಆ ತರ.
ಎಲ್ಲಾ ಕಡೆ ಬರುತ್ತಲ್ಲ?
ಆಪೋಸಿಟ್ ಅಷ್ಟೇ.
ಹಾ, ಕಾಣಿಸಂತ.
ಫುಲ್ ಎಲ್ಲ ಅಪ್ಡೇಟೆಡ್ ವರ್ಷನ್ ಹಾಕಿರೋದು. ಓಲ್ಡ್ ಸಿಸ್ಟಮ್ ಯಾವ್ದು ಹಾಕಿಲ್ಲ.
ಯಾವ್ದು ಹಾಕಿರಲ್ಲ, ಫುಲ್ ಅಪ್ಡೇಟ್.
ವೈಟ್ ಯಾವ್ದಿಲ್ಲ, ಎಲ್ಲ ಗೋಲ್ಡ್, ವಾರ್ಮ್ ವೈಟ್, ನ್ಯೂಟ್ರಲ್ ವೈಟ್ ಆ ಟೈಪ್ ಇದೆ.
ಅಂದ್ರೆ ಫುಲ್ ಝೂಮ್ ಆಗುತ್ತೆ ಹಂಗಾರೆ ನಮ್ ದೇವಸ್ಥಾನ ರೆಡಿ ಆಗತ್ತೆ ಅಂದ್ರೆ.
ನೈಟ್ ಬಂದ್ರೆ ನೈಟ್ ಒಳ್ಳೆ ಆನ್ ಮಾಡಿರ್ತೀವಿ ನೈಟ್.
ಫ್ರೆಂಡ್ಸ್, ಇಷ್ಟಂತ ನನ್ನ ಕೈಲಿ ಆದಷ್ಟು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡಿದೀನಿ. ಫೈನಲ್ ಲುಕ್ ಯಾವ ತರ ಬರುತ್ತೆ ಅಂತ ಹೇಳಿ ನೋಡೋಣ, ಅದನ್ನು ಸಹ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ವಾ, ನಮ್ಮ ದೇವಸ್ಥಾನದ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ನಿಮ್ಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯ್ತಲ್ವಾ? ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಇಂಥದ್ದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye bye.